ಇದೆ. ಇವರು ನಮ್ಮ ಯುವಜನೋತ್ಸವಕ್ಕೆ ಬಂದಿದ್ದಾರೆ. ಇವತ್ತು ಯುವಜನೋತ್ಸವಕ್ಕೆ ಬಂದು ನಮ್ಮ rovers ರೇಂಜರ್ ಸರ್ವಿಸ್ನ ಅವ್ರು ಐಡೆಂಟಿಫಿಕೇಶನ್ ಮಾಡ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಯ ಹೆಮ್ಮೆ ಯೂಟ್ಯೂಬರ್ಸು. ತುಂಬಾ ಖುಷಿ ಅನಿಸ್ತಾ ಇದೆ ಯುವಜನೋತ್ಸವಕ್ಕೆ ನಮ್ಮ rovers ರೇಂಜರ್ಸ್ ಟೀಮ್ನ ಐಡೆಂಟಿಫಿಕೇಶನ್ ಮಾಡಿ ಬರ್ತಾ ಇದ್ದಾರೆ. ಅವ್ರಿಗೊಂದು ಒಳ್ಳೆ ಕ್ಲಾಪ್ಸ್ ಕೊಡೋಣ. ಕ್ಲಾಪ್ಸ್ ಗೋ. ಯಾವುದೇ ಒಂದು ದಾವಣಗೆರೆ ಜಿಲ್ಲೆಯಲ್ಲಿ ಸಣ್ಣ ಆಕ್ಟಿವಿಟಿ ಇರ್ಬೋದು, ದೊಡ್ಡ ಆಕ್ಟಿವಿಟಿ, ಎಲ್ಲ ಒಂದು ಪ್ರತಿಯೊಂದು ಚಟುವಟಿಕೆನೂ ನಮ್ಮ ಯೂಟ್ಯೂಬರ್ಸ್ ಇಂದ ಎಲ್ಲ ಜನಸಾಮಾನ್ಯರಿಗೂ ಹಬ್ಬುತ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬರ್ಸ್ಗೆ ಫಸ್ಟ್ ಆಫ್ ಆಲ್ ತುಂಬ ಹೃದಯದ thanks ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ. ಯಾಕೆಂದ್ರೆ ಯಾವುದೇ ಒಂದು ಆಕ್ಟಿವಿಟಿಗಿಂತ ಜಾಸ್ತಿ ಈಗ ಮಕ್ಕಳು ಇಂಪ್ರೆಸ್ ಆಗ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ವಾ? ಸರ್ವೇ ಸಾಮಾನ್ಯ ಎಲ್ಲರ ಹತ್ರ ಸ್ಮಾರ್ಟ್ ಫೋನ್ ಇರುತ್ತೆ. ಒಂದು ಉತ್ತಮ ರೀತಿಯಲ್ಲಿ ನಮ್ಮ ದಾವಣಗೆರೆ ಯುವಕರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರಲ್ಲಿ ಇಲ್ಲ ಎರಡನೇ ಮಾತಿಲ್ಲ. ಅವರ ತುಂಬಾ ಖುಷಿ ಅನಿಸ್ತಾ ಇದೆ ಇವರೆಲ್ಲರೂ ಬಂದಿರೋದು. ನಮ್ಮ ಯುವಜನೋತ್ಸವದ ಪರವಾಗಿ ನಿಮ್ಗೆ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವೀಗ ಸರ್ವಿಸಿಗೆ ಬಂದಿದ್ದೀವಿ ಸರ್. ನಮಗೆ ಲಂಚಿಗೆ ಹಾಕಿದ್ದಾರೆ, ಊಟದ ಡಿಪಾರ್ಟ್ಮೆಂಟಿಗೆ ನಮ್ಗೆ ಹಾಕಿದ್ದಾರೆ, ಫುಡ್ ಡಿಪಾರ್ಟ್ಮೆಂಟಿಗೆ. ವಿ ಐ ಪಿ ಕೌಂಟರ್ಸಲ್ಲಿ ನಮ್ಮ rovers ಮತ್ತು ರೇಂಜರ್ಸ್ ವಿದ್ಯಾರ್ಥಿಗಳು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ನಮಗೆ ಪೊಲೀಸ್ ಇಲಾಖೆ ಜೊತೆಗೆ ನಮ್ಮ ಇಲಾಖೆನೂ ಮಿಕ್ಸ್ ಮಾಡಿ ಹಾಕಿದ್ದಾರೆ. ತುಂಬಾ ಅತ್ಯುತ್ತಮ ಗೈಡ್ಲೈನ್ಸ್ ಅಲ್ಲಿ ನಾವು ಒಂದೊಳ್ಳೆ ಸರ್ವಿಸ್ನ ನಾವು ಕೊಡ್ತಾ ಇದ್ದೀವಿ. Thank you, thank you so much.
Thank you so much ma'am. ನಮ್
ಎಲ್ಲ ಏಯ್ಟೀನ್ ಪ್ಲಸ್ ಇದ್ದಾರೆ, ಕೆಲವೊಬ್ರು ಸೆವೆಂಟೀನ್ ಪ್ಲಸ್ ಇದ್ದಾರೆ. ಪಿ ಯು ಸಿಯಿಂದ ಅಪ್ ಟು ಡಿಗ್ರಿ ತನಕ ಮಕ್ಕಳಿದ್ದಾರೆ. ಎಲ್ಲರೂ ಅತ್ಯುತ್ತಮವಾಗಿ ಸೇವೆ ಮಾಡ್ತಾ ಇದ್ದಾರೆ. Thank you, thank you so much.
All the best ನಿಮ್ಮೆಲ್ಲರಿಗೂ. ಚೆನ್ನಾಗಿ ಮಾಡ್ರಿ ಇನ್ನೂ ಸ್ವಲ್ಪ.
Thank you, thank you
ನಿತ್ಕೊಂತೀನಿ ನೋಡು.
sir. ನೀವು ನಿಮ್ಮ ಜೊತೆ ನಮ್ಮ ಮಕ್ಳಿಗೆ ಒಂದು ಫೋಟೋ ಬೇಕು, ದಯವಿಟ್ಟು ಎಲ್ಲ ಯೂಟ್ಯೂಬರ್ಸ್ ಬರಬೇಕು.
ಇಲ್ಲೆಲ್ಲ ಬರಲ್ಲ ಮಮ್ಮಿ.
ಯಾರು ತೆಗಿತೀರೋ?